ನಮಸ್ತೆ ಎಲ್ಲರಿಗೂ. ಇವತ್ತು ನೋಡಿ, ನಾನು ಊರಿಗೆ ಬರೋ ಹಿಂದಿನ ದಿನ ಅಂದರೆ ಶುಕ್ರವಾರದ ದಿನ ನಾನು ಗಿಡಗಳೆಲ್ಲ ಎಲೆಗಳು, ಗುಲಾಬಿ ಗಿಡದ ಎಲೆಗಳೆಲ್ಲ ತೆಗೆದೆ. ಅದರಲ್ಲಿ ಎರಡು ಗಿಡ ಮಾತ್ರ ಒಣಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ತೆಗೆದ್ಬಿಟ್ಟು ಪಾಟೆಲ್ಲ ತೊಳೆದಿಟ್ಟು ಬಂದಿದ್ದೀನಿ. ಹೋದ್ಮೇಲೆ ಅದಕ್ಕೆ ಯಾವ ಗಿಡ ಹಾಕಬೇಕು ಅಂತ ಡಿಸೈಡ್ ಮಾಡ್ತೀನಿ. ಎಲೆಗಳೆಲ್ಲ ತೆಗೆದೆ. ಮೊನ್ನೆ ಮೊನ್ನೆ ಅಲೋವೆರಾದೆಲ್ಲ ಕೊಟ್ಮೇಲೆ ಗಿಡಗಳು ಇವಾಗ ಚಿಗುರ್ತಾ ಇದ್ದಾವೆ. ಎಲೆಗಳಿಗೆ ಸ್ವಲ್ಪ ಮುದುರು ರೋಗ ಬಂದಂಗಿತ್ತು, ಅದಕ್ಕೆ ಎಲ್ಲ ತೆಗ್ದಿದ್ದೀನಿ. ಚೆನ್ನಾಗಿರೋದೆಲ್ಲ ಬಿಟ್ಬಿಟ್ಟು ತೆಗೆದ್ಬಿಟ್ಟು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಬಂದೆ. ಯಾಕೆಂದರೆ ನಾನು ಬರೋವರೆಗೂ ಮತ್ತೆ ಅದು ಸ್ಪ್ರೆಡ್ ಆಗಬಾರ್ದು ಅನ್ನೋ ಇದಕ್ಕೆ ಶುಕ್ರವಾರನೇ ನಾನು ಇದನ್ನು ಮುಗಿಸಿ ನೋಡಿ ಅಲ್ಲಿ ಖಾಲಿ ಇರೋದು ಪಾಟು ಗಿಡ ಒಣಗೋಗಿರೋದು. ಅದಲ್ಲದೆ ನೋಡಿ ಮೇಡ್ ಫ್ಲವರ್ ಅಂತಾರೆ, ಫುಟ್ಬಾಲ್ ಫ್ಲವರ್ ಲಿವಲ್ಲಿ ಅಂತಂದರೆ ಅದು ಮೊಗ್ಗು ಆಗ್ತಾಯಿದೆ. ನಾನು ಪೂರ್ತಿ ಅರಳ್ದಾಗಿರ್ತೀನೋ ಇಲ್ಲ ಊರಲ್ಲಿ ಇರಲ್ಲ ಅನಿಸುತ್ತೆ. ಆಮೇಲೆ ಇದು ಸೊಪ್ಪಿದೆಯಲ್ಲ, ದೊಡ್ಡ ದೊಡ್ಡದಾಗಿರೋದೆಲ್ಲ ಸೊಪ್ಪು ನಮ್ಮ ತಂಗಿ ಕಿತ್ಕೊಂಡು ಹೋಗ್ತೀ ಹೋಗಿ ಹೋಗ್ತೀನಿ. ನಾ ಶುಕ್ರವಾರ ಸಾಯಂಕಾಲ ಕಿತ್ಕೊಂಡು ಹೋದರೆ ಸರಿ ಹೋಗುತ್ತೆ. ಆಮೇಲೆ ದ್ರಾಕ್ಷಿ ಹಣ್ಣು ಆಗೋದ್ಮೇಲೆ ನಾಲ್ಕೇ ಹಣ್ಣು ಬಿಟ್ಟಿತ್ತಲ್ಲ, ಅದೆಲ್ಲ ಪ್ರೂನ್ ಮಾಡ್ಕೊಂಡಿದ್ದೆ ನಾನು. ಪ್ರೂನ್ ಮಾಡ್ಕೊಂಡ್ಮೇಲೆ ಇವಾಗ ಹೊಸ ಚಿಗುರು ಎಲ್ಲ ಕಡೆ ಬರ್ತಾಯಿದೆ. ನೋಡಬೇಕು ಈ ಸರಿ ಹಣ್ಣು ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಸರಿ ನಾಲ್ಕೇ ನಾಲ್ಕು. ಆಮೇಲೆ ತುಂಬ ಚೆನ್ನಾಗಿತ್ತು, ಹುಳಿ ಇರುತ್ತೆ ಅಂದ್ಕೊಂಡೆ ನಾನು, ಬ್ಲ್ಯಾಕ್ ದ್ರಾಕ್ಷಿ ಆದ್ರೂ ಚೆನ್ನಾಗಿತ್ತು. ಎರಡೇ ಎರಡು ಬೀಜ ಇತ್ತು ಒಂದು ಹಣ್ಣಲ್ಲಿ, ಸ್ವೀಟಾಗೇ ಇತ್ತು, ಅದಕ್ಕೆ ಖುಷಿ ಆಯಿತು. ಆಮೇಲೆ ಅದು ಪ್ರೂನ್ ಮಾಡ್ಕೊಳ್ಳೋವಾಗ ಒಂದೊಂದು ಕಟಿಂಗು ದೊಡ್ಡದಾಗಿತ್ತು ಅಂತ ಹೇಳ್ಬಿಟ್ಟು ಎರಡರಲ್ಲಿ ಇಟ್ಟಿದ್ದೀನಿ, ನೋಡಿಸ್ತೀನಿ ನೋಡಿ. ಇಟ್ಟರೆ ಚಿಗುರಿದೆ ಅದು. ಆ ಚಿಗುರಿದಾಗ ಅದನ್ನು ದೊಡ್ಡ ಗ್ರೋ ಬ್ಯಾಗ್ ಹಾಕಿಟ್ರೆ ಇನ್ನೂ ಚೆನ್ನಾಗಿ ಬಿಡುತ್ತೆ ಅಂದ್ಕೊಂಡು ನಾನು ನೋಡೋಣ ಚಿಗುರುತ್ತೋ ಇಲ್ವೋ ಅಂತ ಇಟ್ಟಿದ್ದೀನಿ. ಸುಮಾರು ಒಂದು ವಾರಕ್ಕೇ ಚಿಗುರು ಬಂದುಬಿಡ್ತದು. ಖುಷಿ ಆಯಿತು ನೋಡಿಬಿಟ್ಟು. ಅದಕ್ಕೆ ಈ ಥರ ನಾವು ಯಾವುದೇ ಕಟಿಂಗ್ ಆಗಲಿ ಯಾವುದೇ ಗಿಡದ್ದಾಗಲಿ ಇಟ್ಟರೆ ಪರವಾಗಿಲ್ಲ. ಇದು ನೋಡಿ, ನಾನು ಏರ್ ಲೇರಿಂಗ್ ಮಾಡಿದ್ನಲ್ಲ ಮಹೇಶಂಗೆ ಕೊಡೋಕ್ಕೆ ಅಂತ ಚಿಕ್ಕ ಪಾಟಲ್ಲಿ ಇಟ್ಟಿದ್ದು, ಹೊಸ ಎಲೆ ಬಂದಿದೆ ನೋಡಿ, ಖುಷಿ ಆಯಿತು. ಇನ್ನು ಇದು ಸಕ್ಸಸ್ ಆದಂಗೆ. ಇದು ಇನ್ನೊಂದು ಚೂರು ಬೆಳೆದ ಮೇಲೆ ನಾವು ಬೇರೆ ಪಾಟಿಗೆ ರೀಪಾಟ್ ಮಾಡ್ಕೋಬೋದು. ಇನ್ನೂ ಒಂದು ತಿಂಗಳು ಎರಡು ತಿಂಗಳು. ಅದಲ್ಲದೆ ನಮ್ಮ ತಂಗಿಗೆ ಬದನೆಕಾಯಿ ನಾನು ಬರೋಷ್ಟೊತ್ತಿಗೆ ಎಲ್ಲ ಬಲ್ತೋಗುತ್ತೆ, ಕೀಳೋರಿಲ್ಲದೆ ಅಂತೇಳ್ಬಿಟ್ಟು ಇವತ್ತು ಎಷ್ಟು ಬದನೆಕಾಯಿ ಇದೆಯೋ ಅಷ್ಟು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಬದನೆಕಾಯಿ ಬಂದು, ಇದು ಹೊಸ ಗಿಡಗಳು ನಮ್ಮೂರ ಕಡೆದು ಅಂತೀನಲ್ಲ, ಇವಾಗ ಬಿಡ್ತಾ ಇದ್ದಾವೆ ಸ್ಟಾರ್ಟಿಂಗ್ ಇವಾಗ. ಅವನ್ನೆಲ್ಲ ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಎಷ್ಟು ಬಂತು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಶುಕ್ರವಾರ ಬೆಳಗ್ಗೆ ನಾನು ಹಾರ್ವೆಸ್ಟ್ ಮಾಡಿರೋದು. ಅದನ್ನೆಲ್ಲ ನಾನು ಸ್ವಲ್ಪ ತಣ್ಣೀರು ಬಟ್ಟೆ ಹಾಕಿ ಬಟ್ಟೆ ನೆನೆಸ್ಬಿಟ್ಟು ಅದರಲ್ಲಿ ಇಟ್ಕೊಂಡು ಊರಿಗೆ ತಗೊಂಡೋಗ್ತೀನಿ, ಹೋಗೋವರೆಗೂ ಇದು ಮಾಡಬಾರ್ದು ಅಂತ. ಚೆನ್ನಾಗಿರುತ್ತೆ, ಅಲ್ಲೂ ಅವಳು ಮಾಡ್ತಾಳೆ, ಖುಷಿಯಾಗುತ್ತೆ. ನಾವು ಬೆಳೆದಿರೋದು ತಗೊಂಡೋಗಿ ಕೊಟ್ಟರೆ ನಮಗೂ ಖುಷಿ ಅವ್ರಿಗೂ ಖುಷಿ ಅಲ್ವಾ, ಅದರಿಂದ ತಗೊಂಡೋಗ್ತಾಯಿದ್ದೀನಿ. ಇದು ನೋಡಿ ಟಬ್ಬಲ್ಲಿ ಇಟ್ಟಿದ್ದೆ ಒಂದೇ ಒಂದು ಗಿಡ, ಸಸಿಗಳಿದ್ದಾಗ. ಆವಾಗ ಇದರಲ್ಲಿ ಇವತ್ತು ನಾಲ್ಕು ಕಾಯಿ ಸಿಕ್ಕಿದೆ. ಇದು ಅಷ್ಟೇ, ಫಸ್ಟ್ ಸರಿ ಒಂದು ಕಾಯಿ ಬಿಡ್ತು, ಇವಾಗ ನಾಲ್ಕು ಬಿಟ್ಟಿದೆ. ಗಿಡ ಟಬ್ಬಲ್ಲಿಟ್ಟಿರೋದಕ್ಕೆ ದೊಡ್ಡದಾಗಿ ಚೆನ್ನಾಗಿ ಬೆಳ್ಕೊಂಡಿದ್ದಾವೆ ಈ ಸರಿ ಬದನೆ ಗಿಡಗಳು. ನೋಡಿ ಖುಷಿಯಾಯಿತು. ನಾನು ವಾರ ವಾರ ಲಿಕ್ವಿಡ್ಗಳು, ಆಮೇಲೆ ಆವಾಗವಾಗ ಮಣ್ಣು ಲೂಸ್ ಮಾಡೋದು ಎಲ್ಲ ಮಾಡ್ತಾ ಇರ್ತೀನಲ್ವ. ಆಮೇಲೆ ಕೆಳಗಡೆ ಎಲೆಗಳು ಗಮನಿಸಿ ಹುಳ ಇದ್ದಾಗ ಅದು ಇದು ಹೊಡಿತಾ ಇರ್ತೀನಿ. ಅದಕ್ಕೆ ಬೆಸ್ಟಿಗೆ ಬರೋಕ್ಕಿಂತ ಮುಂಚೆನೇ ಹೊಡೆದ್ಬಿಡ್ತೀನಿ ನಾನು. ವಾರಕ್ಕೊಂದ್ಸರಿ ಲಿಕ್ವಿಡ್ ಕೊಡೋದು, ಒಂದಿನ ಯಾವಾಗಾರು ಹೊಡಿಯೋದು ಈ ಥರ. ನೋಡಿ ಎಲ್ಲ ಗಿಡಗಳಾಗ ಎಷ್ಟು ಬರುತ್ತೋ ಇವತ್ತು ಅಲ್ಲೊಂದು ಇಲ್ಲೊಂದು ಇವಾಗ ಹೊಸ್ದಾಗಲ್ವ, ಒಂದೊಂದು ಗಿಡದಲ್ಲಿ ಒಂದು ಎರಡು ಈ ಥರ ಇದ್ದಾವೆ. ದೊಡ್ಡ ಗಿಡದಾಗಾದರೆ ಮೂರು ನಾಲ್ಕು ಈ ಥರ ಇರೋವಲ್ಲ ಆಗಿರೋವು. ಚಿಕ್ಕವು ಒಂದೆರಡು ಇದ್ವು, ಬರೋಷ್ಟೊತ್ತಿಗೆ ಅವು ಬಲ್ತೋಗುತ್ತೆ ಅಂತ ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಬದನೆ ಗಿಡ ಹೂವು ಇರೋದು ಮಾತ್ರ ಬಿಟ್ಬಿಟ್ಟು ಕಾಯಿ ಇರೋವು ತುಂಬ ಚಿಕ್ಕವಿರೋ ಮಾತ್ರ ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ವೆಲ್ಲ ತಗೊಂಡೋಗ್ತಾಯಿದ್ದೀನಿ. ಇದು ನೋಡಿ ಚಿಕ್ಕದೇ ಇದು, ಆದ್ರೂ ಬರೋಷ್ಟೊತ್ತಿಗೆ ಇದಾಗ್ಬಿಡುತ್ತೆ ಅಂತೇಳ್ಬಿಟ್ಟು. ಇದು ಹಳೆ ಗಿಡ, ಹಳೆ ಗಿಡದಲ್ಲಿ ಒಂದೇ ಒಂದು ಆ ಗಿಡದಿಂದನೇ ನಾನು ಬೀಜ ಮಾಡಿ ಇಟ್ಟಿದ್ದು. ಇದು ಈ ಹೊಸ ಗಿಡ. ಇದರ ಹನ್ನೆರಡು ಇಂಚ್ ಪಾಟಲ್ಲೂ ಇಟ್ಟಿದ್ದೀನಿ, ಟ್ವೆಂಟಿ ಲೀಟ್ರು ವಾಟ್ರ್ ಬಾಟ್ಲಲ್ಲೂ ಇಟ್ಟಿದ್ದೀನಿ, ಟಬ್ಬಲ್ಲೂ ಇಟ್ಟಿದ್ದೀನಿ, ಆಮೇಲೆ ಒಂದು ಗ್ರೋ ಬ್ಯಾಗಲ್ಲೂ ಇಟ್ಟಿದ್ದೀನಿ. ಗ್ರೋ ಬ್ಯಾಗಲ್ಲಿ ಟಬ್ಬಲ್ಲಿ ಇಟ್ಟಿರೋವು ಗಿಡ ಹೆಲ್ದಿಯಾಗಿ ದೊಡ್ಡದಾಗಿ ಬಂದಿದ್ದಾವೆ. ಯಾಕೆಂದರೆ ಜ ಬೇರೆ ಎಳ್ಕೊಳ್ಳೋಕೆ ಜಾಗ ಜಾಸ್ತಿ ಇರುತ್ತಲ್ವ. ಹನ್ನೆರಡು ಇಂಚಲ್ಲೂ ಪರವಾಗಿಲ್ಲ, ಅಂದರೆ ಬೇಗ ನೀರು ಒಣಗುತ್ತೆ ಬಿಸಿಲು ಕಾಲಕ್ಕೆ. ನೋಡ್ಕೊಳ್ತಾ ಇರಬೇಕು ನೀರು ಒಣಗಿದರೆ. ಬೆಳಗ್ಗೆ ಸಾಯಂಕಾಲ ನೀರು ಕೊಡ್ತಾ ಇರಬೇಕು. ಈ ಟಬ್ಬಲ್ಲಿ ಗ್ರೋ ಬ್ಯಾಗಲ್ಲಿ ದೊಡ್ಡದಾಗಿರೋದ್ರಿಂದ ತೇವಾಂಶ ಇರುತ್ತೆ, ಇರ್ತವೆ. ನೋಡಿ ಎಷ್ಟು ಎಳೆದಿದೆ ಅಂದರೆ ಬದನೆಕಾಯಿ ನೋಡಿದ್ರೆ ಅಷ್ಟು ಚೆನ್ನಾಗಿತ್ತು, ಅಷ್ಟು ಖುಷಿಯಾಗುತ್ತೆ. ಇದು ಎರಡು ಮೂರನೇ ಹಾರ್ವೆಸ್ಟು ಅನಿಸುತ್ತೆ. ಫಸ್ಟ್ ಹಾರ್ವೆಸ್ಟಲ್ಲಿ ಅಷ್ಟು ಬಂದಿರಲಿಲ್ಲ, ಎರಡನೇ ಹಾರ್ವೆಸ್ಟಲ್ಲಿ ನಿಮಗೆ ಬದನೆಕಾಯಿ ಪಲ್ಯ ಮಾಡಿ ತೋರಿಸಿದ್ದೀನಿ ಒಂದು ಸರಿ. ಇದು ಮೂರನೇದು ಜಾಸ್ತಿನೇ ಬಂದಿದೆ ನೋಡಿ, ಇಷ್ಟಿದೆ. ಹೆಚ್ಚು ಕಮ್ಮಿ ಒಂದು ಕೆ ಜಿ ಬದನೆಕಾಯಿ ಇದೆ ಇದು ಒಂದೇ ದಿನಕ್ಕೆ. ಅದರಲ್ಲಿ ಎರಡು ಮಾತ್ರ ಚಿಕ್ಕದು, ಇನ್ನೆಲ್ಲ ಪರವಾಗಿಲ್ಲ. ಅದರಲ್ಲಿ ಒಂದೆರಡು ನಾಲ್ಕು ಮೂರೋ ಆರೋ ದ ಸ್ವಲ್ಪ ದೊಡ್ಡವಾಗಿದ್ದಾವೆ, ಆದರೆ ಯಾವೂ ಬಲ್ತಿಲ್ಲ. ಅದಲ್ಲದೆ ತೊಂಡೆ ಗಿಡ ಕಟ್ ಮಾಡಿದ್ಮೇಲೆ ಫಸ್ಟ್ ಹಾರ್ವೆಸ್ಟು ಒಂದು ಆರು ಏಳು ಸಿಕ್ಕಿದೆ. ಬಿಳಿ ಬದನೆಕಾಯಿ ಹಳೆ ಗಿಡದಲ್ಲಿ ಒಂದು ನಾಲ್ಕು ಸಿಕ್ಕಿದ್ದಾವೆ ಇಷ್ಟು. ಆಮೇಲೆ ಒಂದು ಸ್ವಲ್ಪ ಬದನೆ ಇದು ಬೆಂಡೆಕಾಯಿ ಇಷ್ಟಿತ್ತು, ಬಲ್ತೋಗುತ್ತೆ ಅಂತ ಅವನ್ನು ಕಿತ್ತಿದ್ದೀನಿ. ಮನೇಲಿ ಒಂದು ಸ್ವಲ್ಪ ಇದೆ, ಎಲ್ಲ ಕೆ ನೋಡಿಸ್ತೀನಿ ನಾನು. ಅಲ್ಲಿಗೆ ಹೋದ್ಮೇಲೆ ಏನಾರು ಅದು ತೆಗೆದಾಗ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ಹೊಸಬ್ರು ಯಾರಾದರೂ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನಮಸ್ತೆ.